Hi, welcome back to my YouTube channel. ಇವಾಗ ನಾನು ಮಧ್ಯಾಹ್ನದಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ, ಕೂತ್ಕೊಂಡಿದ್ದಾಳೆ, ನಾನು ವೀಡಿಯೋಗೆ ಬರ್ತೀನಿ ಅಂತ. ಸ್ಕೂಲ್ ಮುಗಿಸ್ಕೊಂಡು ಬಂದಿದ್ದಾಳೆ, ಇವತ್ತು ಏನು ರಜೆ ಹಾಕ್ಕೊಂಡಿಲ್ಲ. ನಾನು ನಿನ್ನ ಜೊತೆ ಬರ್ತೀನಿ ಅಮ್ಮ ಅಂತ ಕೂತಿದ್ದಾಳೆ. ಇವತ್ತು ಒಂದು ರೆಸಿಪಿನ ಮಾಡ್ತಾಯಿದ್ದೀನಿ. ಯಾಕಂದರೆ ಇವಾಗ ನನ್ನ ಮಗ ಮತ್ತು ಮಗಳು ಇಬ್ರಿಗೂ ಕೆಮ್ಮು ಮತ್ತು ನೆಗಡಿ ತುಂಬ ಶೀತ ಥರ ಆಗಿದೆ. ಶೀತ ಥರ ಆಯಿತು ಅಂತನಾದರೆ ಆಲ್ಮೋಸ್ಟು ನಾನು ಮೆಣಸಿನ ಸಾಂಬಾರನ್ನ ಮಾಡಿ ಅದನ್ನ ತಿನ್ಸಿ ತಿನ್ನಿಸ್ತೀನಿ. ಮೆಣಸಿನ ಸಾಂಬಾರು ಮಾಡಿ ಅದನ್ನು ಯಾವ ಥರ ಅಂತನ್ನೋದಾದರೆ ಅನ್ನನ ತುಂಬ ಸಾಫ್ಟಾಗಿ ಮಾಡಿ ಅದಕ್ಕೆ ಒಂದು ಸ್ವಲ್ಪ ಸ್ವಲ್ಪನೇ ಹಾಕಿ ತಿನ್ನಿಸ್ತೀನಿ. ಇದು ತಿನ್ನಿಸಿದ್ರೆ ಒಂದು ಎರಡು ದಿನದಿಂದ ಮೂರು ದಿನದೊಳಗಡೆ ಶೀತ ಕಡಿಮೆ ಆಗುತ್ತೆ. ಆಲ್ಮೋಸ್ಟು ಹೋಮ್ ಮೇಡ್ ರೆಸಿಪೀಸ್ ಎಲ್ಲ ಮಾಡ್ತಾರೆ. ಮಾಡೋದ್ರಲ್ಲಿ ಇದು ಒಂದು. ಇದು ಆ್ಯಕ್ಚುಲಿ ಹೇಳಬೇಕು ಅಂತನ್ನೋದಾದರೆ ಬಾಣಂತಿಯರಿಗೂ ಕೊಡ್ತಾರೆ. ಶೀತ ಆಯಿತು ಅಂತನ್ನೋದಾದರೆ ಬಾಣಂತಿಯರಿಗೂ ಮೆಣಸಿನ ಸಾಂಬಾರನ್ನ ಮಾಡಿ ಕೊಡ್ತಾರೆ. ನಮಗೆಲ್ಲ ಆ್ಯಕ್ಚುಲಿ ನಮ್ಮಮ್ಮ ಆಲ್ಮೋಸ್ಟ್ ಮೆಣಸಿನ ಸಾಂಬಾರನ್ನೇ ಕೊಡ್ತಾ ಇದ್ದಿದ್ದು. ನಾನು ಅದನ್ನು ಮಾಡಿ ತೋರಿಸ್ತೀನಿ ಇವತ್ತು. ನನ್ನ ಮಗ ಆಲ್ರೆಡಿ ಹುಷಾರು ತಪ್ಪಿಟ್ಟಿದ್ದಾನೆ. ಫೋರ್ ಡೇಸ್ ಆಯಿತು ಅವನಿಗೆ ನೆಗಡಿ ಕೆಮ್ಮು ಕಡಿಮೆನೇ ಆಗ್ತಾಯಿಲ್ಲ. ಏನೇನೇ ಮಾಡಬೇಕಂತ ಅಂದ್ಕೊಂಡಿದ್ದೆ, ಮಾಡೋಕ್ಕಾಗಲಿಲ್ಲ. ಇವಾಗ ಮಾಡ್ತೀನಿ. ಇದಕ್ಕೆ ನೀವು ಕೂಡ ಮಾಡ್ಬೋದು ಮನೇಲಿ. ಬಾಣಂತಿಯರಿಗಂತ ಇತ್ತಂದರೆ ಮಾಡ್ಕೊಳ್ಳಿ. ಮತ್ತು ಮಕ್ಕಳಿದ್ರೆ ಮನೇಲಿ ತುಂಬ ಕೆಮ್ಮು ನೆಗಡಿ ಇತ್ತು ಅನ್ನೋದಾದರೆ ಈ ರೆಸಿಪೀಸನ್ನು ಮಾಡಿ ನೀವು ಕೊಡ್ಬೋದು. ಇದನ್ನು ಖಾರ ನೀವು ಮಕ್ಕಳಿದ್ದಾಗ ಕಡಿಮೆ ಮಾಡ್ಕೊಳ್ಳಿ. ನೀವು ಬಾಣಂತಿಯರು ಕೊಡಬೇಕನ್ನೋದಾದರೆ ಮೀಡಿಯಮ್ ಆಗಿರಲಿ. ಇದನ್ನು ಟ್ರೈ ಮಾಡಿ, ಯಾಕಂದರೆ ಇಮಿಡಿಯೇಟ್ ಇದು ನಿಮಗೆ ಯಾವ ಥರ ಅಂತ ಗೊತ್ತಾಗುತ್ತೆ. ಒಂದು ತ್ರೀ ಟೈಮ್ಸ್ ತ್ರೀ ಟೈಮ್ಸಲ್ಲಿ ಬೆಳಗ್ಗೆ ಅಥವಾ ಮಧ್ಯಾಹ್ನ, ಇಲ್ಲ ಮಧ್ಯಾಹ್ನ ಅಥವಾ ರಾತ್ರಿ ಕೊಟ್ಟು ನೋಡಿ, ರಿಸಲ್ಟ್ ನಿಮಗೇನೆ ಹೇಗೆ ಅಂತ ಗೊತ್ತಾಗುತ್ತೆ. ಈಗ ನಾನು ಕೂಡ ಮಾಡ್ತಾಯಿದ್ದೀನಿ. ಮುಂಚೆ ಎಲ್ಲ ನಮ್ಮಮ್ಮ ಮಾಡ್ತಾಯಿದ್ರು. ನಾನು ನಮ್ಮಮ್ಮನ ಮನೆಗೆ ಹೋಗಿ ಮಾಡೋಣ ಮಾಡೋದನ್ನ ವೀಡಿಯೋ ಮಾಡಿ ಹಾಕೋಣ ಅಂದ್ಕೊಂಡಿದ್ದೆ. ಸೊ ಇವತ್ತಾಗಲಿಲ್ಲ, ನಾನೇ ಮಾಡ್ತೀನಿ. ಅದನ್ನು ಯಾವ ಥರ ಮಾಡೋದಂತ ಹೇಳ್ತೀನಿ ಬನ್ನಿ. ನೋಡಿ, ಮೆಣಸಿನ ಸಾಂಬಾರು ಮಾಡಲಿಕ್ಕೆ ನಾನು ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಮೆಣಸನ್ನ ತೊಗೊಂಡಿದ್ದೀನಿ. ನಿಮ್ಮ ಖಾರ ಎಷ್ಟು ಬೇಕಷ್ಟನ್ನ ಆ್ಯಡ್ ಮಾಡ್ಕೊಳ್ಳಿ. ಜೊತೆಗೆ ಖಾರದ ಪುಡಿನೂ ಹಾಕೊಳ್ಳೋದ್ರಿಂದ ಮೆಣಸು ಎಷ್ಟು ಬೇಕಷ್ಟು ತೊಗೊಳ್ಳಿ. ಜೊತೆಗೆ ನಮಗೆ ಶೀತಕ್ಕೆ ಅಂತನ್ನೋದಾದರೆ ಬೆಳ್ಳುಳ್ಳಿ, ಈ ಬೆಳ್ಳುಳ್ಳಿನ ಜಾಸ್ತಿ ತೊಗೊಂಡಷ್ಟು ಬೇಗ ಶೀತ ಕಡಿಮೆ ಆಗುತ್ತೆ. ನೋಡಿ, ನಾನು ತಪ್ಪದು ಮೂರು ಬೆಳ್ಳುಳ್ಳಿನ ಹೀಗೆ ಸಿಪ್ಪೆನ ತೊಗೊಂಡಿಲ್ಲ, ಹೀಗೆ ಇಟ್ಕೊಂಡಿದ್ದೀನಿ. ಮೂರು ಮೂರು ತೊಗೊಂಡು ಇಟ್ಕೊಂಡಿದ್ದೀನಿ. ಜೊತೆಗೆ ನೀವು ಇದರಲ್ಲೇ ಅಥವಾ ಇನ್ನೊಂದು ಎಕ್ಸ್ಟ್ರಾ ಒಂದು ಎರಡನ್ನು ಒಗ್ಗರಣೆ ಟೈಮಲ್ಲಿ ಜಜ್ಜಿ ಹಾಕೋದಕ್ಕೆ ಇಟ್ಕೋಬೇಕಾಗತ್ತೆ. ನಾನು ಒಂದು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಜೊತೆಗೆ ಒಂದೇ ಒಂದು ಸ್ಮಾಲ್ ಟೊಮೊಟೊ ತೊಗೊಂಡಿದ್ದೀನಿ. ಇಷ್ಟೇ ಸಾಕು. ನೀವು ಸ್ಮಾಲ್ ಟೊಮೊಟೊ ಬದಲು ಹುಣಸೆಹಣ್ಣನ್ನ ತೊಗೋಬೋದು. ನಾನಿಲ್ಲಿ ಟೊಮೊಟೊ ಮಾತ್ರ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಕಾಯಿನ ಯೂಸ್ ಮಾಡಬಾರ್ದು. ಕಾಯಿ ಯೂಸ್ ಮಾಡೋದ್ರಿಂದ ಶೀತ, ಅಂದರೆ ಬಾಣಂತಿಯರು ಕೊಡೋಕ್ಕಾಗಲ್ಲ ಕಾಯಿ ಐಟಮ್ಸ್ ಎಲ್ಲ. ಸೊ ಹಾಗಾಗಿ ನಾನು ಕೊಬ್ಬರಿನ ಹಾಕ್ತಾಯಿದ್ದೀನಿ. ನೋಡಿ, ನಾನಿಲ್ಲಿ ಅರ್ಧ ಹೋಳಷ್ಟು ಕೊಬ್ಬರಿ ತೊಗೊಂಡಿದ್ದೀನಿ. ಇದರಲ್ಲೂ ನಾನು ಅರ್ಧ ಅಷ್ಟು ಮಾತ್ರ ಹಾಕ್ತೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನನಗೆ ಸ್ವಲ್ಪನೇ ಮಾಡ್ಕೊಳ್ತೀನಿ ಮಕ್ಳಿಗೋಸ್ಕರ ಅಂತ ಅನ್ನೋದಾದರೆ ನಾನು ಇದರಲ್ಲಿ ಅರ್ಧನ ತುರ್ಕೊಂಡು ನಾನು ರುಬ್ಕೊಳ್ತೀನಿ. ರುಬ್ಕೋಬೇಕಾದ್ರೆ ಏನೇನು ಹಾಕ್ಬೇಕಂತ ಫೈನಲ್ ಹೇಳ್ಕೊಡ್ತೀನಿ. ನೋಡಿ, ಇದರಲ್ಲಿ ನಾನು ಅರ್ಧ ಕಪ್ ಆಗೋಷ್ಟು, ಅಂದರೆ ಅರ್ಧ ಹೋಳಾಗೋಷ್ಟು ತುರಿದಿಟ್ಕೊಂಡಿದ್ದೀನಿ. ಈಗ ರುಬ್ಕೊಳ್ತೀನಿ. ಇದಕ್ಕೆ ನೀವು ಬೆಳ್ಳುಳ್ಳಿನ ಹೀಗೆ ಹಾಕಿ, ಸಿಪ್ಪೆ ತೆಗೆಯೋದು ಬೇಡ. ಮೆಣಸು ಹಾಕ್ಕೊಳ್ಳಿ, ಜೊತೆಗೆ ಸ್ವಲ್ಪ ಅರಿಶಿನ, ಜೊತೆಗೆ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಅರಿಶಿನ ಮತ್ತು ಖಾರದ ಪುಡಿ, ಅಂದರೆ ನಾನು ಅಚ್ಚ ಖಾರದ ಪುಡಿ, ಧನಿಯಾ ಪುಡಿನ ತಗೊಳ್ತಾ ಇದ್ದೀನಿ. ಸ್ವಲ್ಪ ಅರಿಶಿನ ಪುಡಿ, ಜೊತೆಗೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಧನಿಯಾ ಪೌಡರು, ಜೊತೆಗೆ ಖಾರಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಚಿಲ್ಲಿ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಬನ್ನಿ, ಇದನ್ನ ಪೇಸ್ಟ್ ಮಾಡ್ಕೊಳ್ಳೋಣ. ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋಣ. ಈ ಥರ ನುಣ್ಣಗೆ ಪೇಸ್ಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ತೀನಿ. ಒಂದು ಬಾಣಲಿಗೆ ಒಂದು ಎರಡು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಜಜ್ಜಿರೋ ಬೆಳ್ಳುಳ್ಳಿ ಜೊತೆಗೆ ಒಂದು ಚಿಕ್ಕ ಈರುಳ್ಳಿ ಒಗ್ಗರಣೆಗೆ ಇದು ಚೆನ್ನಾಗಿ ಫ್ರೈ ಆಗಲಿ. ಒಗ್ಗರಣೆಗೆ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾವು ಎಷ್ಟು ಬೆಳ್ಳುಳ್ಳಿ ಹಾಕ್ತೀವೋ ಅಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ಇದು ಫ್ರೈ ಆಗ್ತಾ ಇದೆ. ಅಷ್ಟೊತ್ತಿಗೆ ಮಸಾಲೆನ ಆ್ಯಡ್ ಮಾಡ್ಕೊಳ್ತೀನಿ. ನೋಡಿ, ಇದಕ್ಕೆ ನೀರೇನು ಆಡ್ ಆ್ಯಡ್ ಮಾಡೋದು ಬೇಡ. ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಹಾಗೆ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ, ರುಚಿಗೆ ಎಷ್ಟು ಬೇಕೋ ಅಷ್ಟು.
ಅಮ್ಮ ಆಯ್ತು ಕಣಮ್ಮ, ನಾನು
ಹ್ಞೂ ಹ್ಞೂ ಬಂದೆ ಅಮ್ಮ.
ಉಪ್ಪು ಇಡು.
ಇದು ಒಂದು ಎರಡು ನಿಮಿಷ ಹಸಿ ವಾಸನೆ ಹೋಗೋ ತನಕ ಹಾಗೆ ಇರಲಿ.
ಖಾರ ರುಬ್ಬಿದ ನೀರನ್ನೇ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ಇದನ್ನ ತೆಳ್ಳಗೆ ಮಾಡಿಕೊಂಡು ಕೂಡ ಕುಡಿಬೋದು, ಶೀತ ಕಡಿಮೆ ಆಗುತ್ತೆ. ಅಥವಾ ನಂಗೆ ಗಟ್ಟಿಗೆ ಬೇಕು ಅನ್ನೋದಾದರೆ ಮುದ್ದೆ ಜೊತೆಗೆ, ರೈಸ್ ಜೊತೆಗೆ ಸರ್ವ್ ಮಾಡ್ಕೋಬೋದು. ಚೆನ್ನಾಗಿ ಕುದೀತಾ ಇದೆ ಸಾಂಬಾರು ಆಲ್ರೆಡಿ. ಮನೆಯೆಲ್ಲ ಘಮ ಘಮ ಅಂತ ವಾಸನೆ ಬರ್ತಾಯಿದೆ. ಈ ಥರ ಚೆನ್ನಾಗಿ ಕುದ್ದು ಅಟ್ಲೀಸ್ಟ್ ಅದೊಂದು ಸ್ವಲ್ಪ ಗಟ್ಟಿ ಆದರೆ ಸಾಕು. ಆಫ್ ಮಾಡೋಣ. ಇದನ್ನ ಆಫ್ ಮಾಡಿಬಿಟ್ಟು ರೈಸ್ ಜೊತೆಗೆ ಸರ್ವ್ ಮಾಡ್ಕೊಳ್ತೀನಿ. ರೈಸ್ ಜೊತೆಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಬಿಸಿ ಬಿಸಿಯಾಗಿ ಊಟ ಮಾಡ್ಬೋದು. ಬಿಸಿ ಬಿಸಿ ನೀವು ಇದೇ ಬಿಸಿ ಬಿಸಿ ಜೊತೆಗೆ ಒಂದು ಬಿಸಿ ಬಿಸಿ ಗ್ಲಾಸ್ ನೀರಾಗೋಷ್ಟು ನೀವು ಪಕ್ಕದಲ್ಲಿ ಇಟ್ಕೊಂಡು ಇದನ್ನು ತಿಂತ ತಿಂತ ಬಿಸಿನೀರು ಕುಡಿದ್ರೆ ಅದ್ರ ಟೇಸ್ಟು ಬೇರೆ, ಜೊತೆಗೆ ಏನೇ ಶೀತ ಇದ್ರೂ ಕಡಿಮೆ ಆಗುತ್ತೆ. ನೋಡೋಣ ಬನ್ನಿ. ನೋಡಿ, ಮಕ್ಕಳಿಗೆ ತಿನ್ನಿಸ್ತೀನಿ ಇವಾಗ. ಮಕ್ಳಿಗೆ ಊಟ ಮಾಡಿಸ್ತಾ ಇದ್ದೀನಿ. ಬಚಿನಿ, ಹೇಗಿದೆ? ಖಾರ ಖಾರ ಇದೆಯಾ?
ಇಲ್ಲ.
ಬಾಚಿರು ಬಾಚಿರು ಓಡ್ ಬಾ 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 ಬಾ, ಅನ್ನ ತಿನ್ಕೋ ಬಾ. ಆಲ್ರೆಡಿ ಕೆಮ್ಮು ಆಗ್ಬಿಟ್ಟಿದೆ ಅವನಿಗೆ. ತಗೊಂಬಂಗನೆ, ಅವನು ತಿನ್ಸೋದೆ ಭಾರಿ ಹಿಂಸೆ ಆಗಿದೆ ಅವನಿಗೆ, ಏನನ್ನೂ ತಿನ್ನಲ್ಲ. ನೋಡಿ ಎಷ್ಟು ಸಣ್ಣ ಇದ್ದಾನೆ ಅಂತ. ಇಲ್ಲಿ ನೋಡು ಚಿರು, ನೋಡಿ ಎಷ್ಟು ಸಣ್ಣಕ್ಕಿದ್ದಾನೆ ಅಂತ. ಏನು ಮಾಡಿದ್ರು ತಿನ್ನಲ್ಲ, ಒಂದೇ ಹಿಂಸೆ ತಿನ್ಸೋಕ್ಕೆ. ನೋಡಿಲ್ಲಿ ಹಾಯ್ ಮಾಡು. ಹಾಂ ಸರಿ. ನೋಡಿದ್ರಲ್ಲ ಇವತ್ತಿನ ವ್ಲಾಗ್ ಹೇಗಿತ್ತು ಅಂತ. ಮತ್ತು ನಾಳೆ ಒಂದು ಹೊಸ ಲಾ ಹೊಸ ಒಂದು ರೆಸಿಪಿ ಜೊತೆ ಮತ್ತೆ ನಿಮ್ಮನ್ನ ಸಿಗ್ತೀವಿ ಅಂತ ಹೇಳ್ತಾ, ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.